ಸೊ ದಾರಿ ಯಾವುದಯ್ಯ ಜೆ ಡಿ ಎಸ್ಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. As usual, it's yours Karthik. So ಸೋಮವಾರ ಸೋಮವಾರ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ದಾರಿ ಯಾವುದಯ್ಯ ಜೆ ಡಿ ಎಸ್ಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ, ಸ್ವಲ್ಪ ದಿನಗಳ ಹಿಂದೆ ಜೆ ಡಿ ಎಸ್ ಮುಗ್ದೇ ಹೋಯಿತು, ಇನ್ನೆಲ್ಲಿ ಜೆ ಡಿ ಎಸ್ಸು ಹತ್ತೊಂಬತ್ತು ಸೀಟ್ ಬಂತು. ತದನಂತರದಲ್ಲಿ ಕೇಂದ್ರ ಸಚಿವರು ಕುಮಾರಸ್ವಾಮಿಯಾಗಿ ಆಯ್ಕೆ ಆಗ್ತಾರೆ, ಹತ್ತೊಂಬತ್ತು ಸೀಟು. ಅದರಲ್ಲಿ ನಮ್ಮ ಕಡೆಯಿಂದ ಹನ್ನೆರಡು ಕ್ಷೇತ್ರಗಳಿಗೆ ನಾವು ಬಿ ಜೆ ಪಿಯವ್ರಿಗೆ ಬೆಂಬಲ ಕೊಟ್ಟು ಅವರು ಗೆದ್ದಿದ್ದಾರೆ ಅಂತ ರಿಪೋರ್ಟು. ಬಟ್ ಬಿ ಜೆ ಪಿಯವರು ಇದನ್ನು ಎಷ್ಟರ ಮಟ್ಟಿಗೆ ಒಪ್ತಾರೆ ಇಲ್ವಾ ಅದು ಗೊತ್ತಿಲ್ಲ, ಆದರೆ ಇರೋ ಸತ್ಯ ಒಂದು. ಸೊ ದಾರಿ ಯಾವುದಯ್ಯ ಜೆ ಡಿ ಎಸ್ಗೆ ತದನಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಮತ್ತೆ ಕಂಗೆಡಿಸ್ತು. ಆದರೆ ತದನಂತರದಲ್ಲಿ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಇಡೀ ರಾಜ್ಯದಾದ್ಯಂತ ಸುತ್ತಿ ಶೇಕಡ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅವರೇ ಹೇಳೋ ಪ್ರಕಾರ ಅದರಲ್ಲಿ ಯಶಸ್ವಿಯಾಗಿದೆ. ಬಟ್ ಇನ್ನೂ ದಾರಿ ಯಾವುದಯ್ಯ ಜೆ ಡಿ ಎಸ್ ಮುಂದೆ ದಾರಿಗಳೇನು ಸಾವಿರಾರು ಇದ್ದಾವೆ, ಹಲವಾರು ಇದ್ದಾವೆ, ಅದನ್ನು ಓಪನ್ ಮಾಡಬೇಕು. ಅದರಲ್ಲಿ ಒಂದಂತೂ ಇಪ್ಪತ್ತೈದು ವರ್ಷದ ದಿನದಂದು ಸೊ ಕೋರ್ ಕಮಿಟಿನ ಇವರು ಇದನ್ನು ಮಾಡ್ತಾರೆ, ಏನನ್ನ ಮಾಡ್ತಾರೆ ಅಂದರೆ ಹೊಸ ಕೋರ್ ಕಮಿಟಿನ ರಚನೆ ಮಾಡ್ತಾರೆ. ಸೊ ಇದು one of the greatest thing done by committee members, done by J D S members. ನಮ್ಮ ದೇವೇಗೌಡರು, ನನ್ನ ಕುಮಾರಸ್ವಾಮಿ ಅವರಿಂದ ಒಂದು ಒಳ್ಳೆಯ ಬೆಳವಣಿಗೆ. ಸೊ ಚಿಂತಾಮಣಿ ಶಾಸಕರು, ಡೆಪ್ಟಿ ಮಾಜಿ ಡೆಪ್ಟಿ ಸ್ಪೀಕರ್ ಅವರ ಒಂದು ನೇತೃತ್ವದಲ್ಲಿ ರವಿ ಕೃಷ್ಣಾರೆಡ್ಡಿ ಸೊ ಈಗ ಅವರಾಗಿದ್ದಾರೆ. ಸೊ ಅವರು ಮತ್ತು J J D L P leader young and energetic Suresh Babu ಅವರಾಗಿದ್ದಾರೆ. So ಈಗ ನಮ್ಮಲ್ಲಿ ಇರುವಂಥದ್ದು ಹದಿನೆಂಟು ಕ್ಷೇತ್ರ. ಸೊ ಹದಿನೆಂಟು ಕ್ಷೇತ್ರದ ಜೊತೆಗೆ ಎರಡು ಎಂ ಪಿ ಸೀಟ್ ಇದೆ. ಸೊ ಮುಂದೆ ಏನು ಎತ್ತ ಎಲ್ಲವೂ ಗೊತ್ತಾಗಬೇಕಾಗಿದೆ. ಆದರೆ ಇವತ್ತಿನ ಮಟ್ಟಿಗೆ ನಿಖಿಲ್ ಕುಮಾರಸ್ವಾಮಿನ ರಾಜ್ಯಾಧ್ಯಕ್ಷನಾಗಿ ಘೋಷಣೆ ಮಾಡಿದರೆ ಅದರಲ್ಲಿ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಓಟು ಇನ್ನೂ ಜಾಸ್ತಿ ಕನ್ವರ್ಟ್ ಆಗೋದು. ಯಂಗ್ಸ್ಟರ್ಸು ಒಬ್ಬ ಯೂತ್ ಇದ್ದಾನಪ್ಪ ತಾಳು. ಆ್ಯಂಡ್ then ನಾವು ನಿಖಿಲ್ ಕುಮಾರಸ್ವಾಮಿ ಅವರು ಈಗ ಒಂದು ಒಳ್ಳೆಯ ತ್ವರಿತ ರಾಜಕಾರಣಿಯಾಗಿ ಹೊರಹೊಮ್ತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಸೊ ಹಾಗಾಗಿ ಅದನ್ನು ಮಾಡ್ಬೋದಿತ್ತು, ಯಾಕೆ ಮಾಡಿಲ್ವೋ ಗೊತ್ತಿಲ್ಲ. ಬಟ್ ಈಗಿರೋದೇ ನಮಗೆ ಒಂದು ಒಳ್ಳೆಯ ಮಾರ್ಗ ಇದೆ ನಮಗೆ ಜೆ ಡಿ ಎಸ್ಗೆ ದಾರಿ. ಸೊ ಇನ್ನಾದ್ರೂ ಕೆಲಸ ಮಾಡೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಇದು. ಇಲ್ಲ ಅಂದರೆ ಜೆ ಡಿ ಎಸ್ ಪಕ್ಷ ನೆಲ ಕಚ್ಚೋದಂತೂ ಖಂಡಿತ. ಆದರೆ ಇಪ್ಪತ್ತೈದು ವರ್ಷದ ಬೆಳ್ಳಿ ಸಂದರ್ಭ ಬಂದಿದೆ. ಸೊ ಯಾರೆಲ್ಲ ಬಂದರು, ಯಾರೆಲ್ಲ ಹೋದರು, ಇದೆಲ್ಲದರ ನಡುವೆ ನಾವು ಇಪ್ಪತ್ತೈದು ವರ್ಷದಲ್ಲಿ ನಿಂತಿದ್ದೀವಿ. ಸೊ ಎಲ್ಲ ಕಡೆ ಬೆಳ್ಳಿ ಹಬ್ಬ ಆಚರಿಸ್ತಾರೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಸೊ ಎನಿಹೌ ಒಂದಂತೂ ನಿಜ, ಏನೂ ದಾರಿನೇ ಇಲ್ಲದೆ ಇಲ್ಲ, ಜೆ ಡಿ ಎಸ್ ಕಥೆನೇ ಮುಗೀತು ಅದೆಲ್ಲ. ಸೊ the J D ಎಸ್ಗೆ ಉಜ್ವಲ ಭವಿಷ್ಯ ಇದೆ. ಸೊ ಮುಂದಿನ ದಿನಗಳಲ್ಲಿ ಹದಿನೆಂಟು ಕ್ಷೇತ್ರ ಈಗೇನಿದ್ದೀವಿ, ಆ ಹದಿನೆಂಟು ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ಬೋದು, ಇನ್ನು ಮತ್ತೆ ಬೇರೆ ಕ್ಷೇತ್ರಗಳಲ್ಲಿ ಎಲ್ಲೆಲ್ಲಿ ಏನೇನು ಎಲ್ಲವನ್ನು ಸರಣಿ ರೀತಿ ಬರುತ್ತೆ. ಸೊ ಹಾಗಾಗಿ ಇದೇ ನಮಗೆ ದಾರಿ. ಸೊ ನಿಖಿಲ್ ಕುಮಾರಸ್ವಾಮಿ ಒನ್ಸ್ ಅಗೈನ್, ನಾನು ಯಾಕೆ ಪರ್ಟಿಕ್ಯುಲರ್ ಅಥವಾ ನಿಖಿಲ್ ಕುಮಾರಸ್ವಾಮಿ ಅಂತಲ್ಲ, ಬೇರೆಯವ್ರನ್ನ ಇದು ಮಾಡಿದರೆ ಒಂದು ಹೊಸ ಫೇಸ್ ಇರೋದು. ಸೊ ಆವಾಗ ಅದು ಇದಾಗೋದು. ಬಟ್ ಒಂದು ಅವ್ರು ಮಾಡಿರೋದು ಒಳ್ಳೆಯ ರೀತಿಯೇ ಇರ್ಬೋದು. ಇಲ್ಲಾಂದರೆ ಈ ಮಹಾರಾಷ್ಟ್ರದಲ್ಲಿ ಈಗ ಉಪ ಉಪಮುಖ್ಯಮಂತ್ರಿ ಆಗಿದ್ದಾರೋ ಇಲ್ವೋ, ಉಪಮುಖ್ಯಮಂತ್ರಿ ಅನಿಸುತ್ತೆ ಶಿಂದೆ, ಏಕನಾಥ್ ಶಿಂದೆ ಉಪಮುಖ್ಯಮಂತ್ರಿ, ಅವ್ರ ಥರ ಪಾರ್ಟಿ ಚಿಹ್ನೆನೂ ಕಿತ್ಕೊಂಡು ಹೋಗ್ಬಿಟ್ಟಿದ್ರೆ ಏನು ಗತೆ. ಸೊ ಹೀಗಾಗಿ ಕುಮಾರಸ್ವಾಮಿ ಅವರು ಮಾಡಿರೋದು ಒಂದು ಒಳ್ಳೆ ರೀತಿ. ಆ್ಯಂಡ್ then ಬೇರೆ ಬೇರೆ ರಾಜ್ಯಗಳಿಂದನೂ ಬಂದಿದ್ದರು ರಾಷ್ಟ್ರೀಯ ಅಧ್ಯಕ್ಷರಾಗಿ, ದೇವೇಗೌಡರು ಪುನರಾಯ್ಕೆ ಆಗಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಸಣ್ಣದಾಗಿ ಚೊಕ್ಕವಾಗಿ ಪಾರ್ಟಿ ಮತ್ತೆ ಪುಟಿದ್ದ ಹೇಳುತ್ತೆ. ಸೊ ಇದೇ ಜೆ ಡಿ ಎಸ್ಗೆ ದಾರಿ as usual. So J D ಎಸ್ಗೆ ದಾರಿ ಯಾವುದಯ, ಜೆ ಡಿ ಎಸ್ಗೆ ವಿಶೇಷ ಕಾರ್ಯಕ್ರಮಗಳು ಮುಂದುವರಿಯುತ್ತೆ. ಆ್ಯಂಡ್ then ಹದಿನೆಂಟು ಕ್ಷೇತ್ರದಲ್ಲಿ ಇವಾಗಿದ್ದೀವಿ, ಅಲ್ಲಿ ಎಲ್ಲಿ ಗೆಲ್ತೀವಿ, ಎಲ್ಲಿ ಸೋಲ್ತೀವಿ, ಯಾರ್ಯಾರ್ದು ಏನೇನು ಪ್ರತಿಯೊಂದು ಹೇಳ್ತೀನಿ. ಸೊ it's signing off. ನಮಸ್ಕಾರ, ಆ್ಯಸ್ ಯೂಶ್ವಲ್ ಕಾರ್ತಿಕ್.